ಆತ್ಮೀಯರೇ, ನಾವು ಇವತ್ತಿನ ದಿವಸ ಎಚ್ ಎಸ್ ಆರ್ ಲೇಔಟ್ನಲ್ಲಿರ್ತಕ್ಕಂಥ ಬಸವೇಶ್ವರ ಗಾಯತ್ರಿ ಮಂದಿರದಲ್ಲಿದ್ದೇವೆ. ಪ್ರಧಾನವಾಗಿ ಇಲ್ಲಿರ್ತಕ್ಕಂತಹ ದೇವತೆ ಉಮಾಮಹೇಶ್ವರ. ಉಮಾಮಹೇಶ್ವರನ ಸನ್ನಿಧಾನದಲ್ಲಿದ್ದೇವೆ. ತಾವೆಲ್ಲ ಉಮಾಮಹೇಶ್ವರನ ದರ್ಶನವನ್ನು ಮಾಡ್ಕೊಳ್ತಾ ಇದ್ದೀರಿ. ಉಮೆ ಎಲ್ಲೋದ್ಲಾಗಿದ್ರೆ ಈಶ್ವರ ಮಾತ್ರ ಇದ್ದಾನಲ್ಲ ಅಂತ ನೀವು ಕೇಳ್ಬೋದಲ್ಲೇ. ಈಶ್ವರ ಮಾತ್ರ ಕಾಣ್ತಾ ಇದ್ದಾನೆ, ಉಮಾ ಕಾಣ್ತಾ ಇಲ್ಲ. ಅವ ಅರ್ಧನಾರೀಶ್ವರ. ಹೆಂಡತಿಯನ್ನ ತನ್ನ ತೊಡೆಯ ಮೇಲೆ ಕೂಡಿಸಿಕೊಂಡು ಬಿಟ್ಟಿದ್ದಾನೆ. ನಮಃ ಶಿವಾಭ್ಯಾಂ ನವ ಯೌವನಾಭ್ಯಾಂ. ಹೆಂಡತಿಯನ್ನ ತನ್ನ ತೊಡೆಯ ಮೇಲೆ ಕೂಡಿಸಿಕೊಂಡಿದ್ದರಿಂದ ಅವನಿಗೆ ಶಿವನಿಗೆ ಯೌವನ ಬಂತಂತೆ. ಆ ಶಿವ ಪ ಶಿವನಿಗೆ ಮೊದಲನೇ ಹೆಂಡತಿ ದಾಕ್ಷಾಯಿಣಿ. ಅವಳು ಗತಿಸಿ ಹೋದ ನಂತರದಲ್ಲಿ, ಅರ್ಥಾತ್ ಅವಳ ದೇಹ ಗತಿಸಿ ಹೋಯಿತು, ಅವಳು ಗತಿಸಿಲ್ಲ. ಅವಳು ಮತ್ತೆ ಹುಟ್ಟಿ ಬಂದ್ಲು. ಎಲ್ಲಿ? ನಗೇಂದ್ರ ಕನ್ಯಾ ವೃಷಕೇತನಾಭ್ಯಾಂ. ನಗೇಂದ್ರ ಕನ್ಯಾ ಹಿಮವಂತ, ನಗ ಎಂದರೆ ಪರ್ವತ, ಪರ್ವತಗಳ ಅಧೀಶ್ವರ ಅರ್ಥಾತ್ ಹಿಮವಂತ. ಆ ಹಿಮವಂತನ ಮಗಳಾಗಿ, ಹಿಮವಂತ ಮತ್ತು ಮೇನಕೆಯ ಮಗಳಾಗಿ ಹುಟ್ಟಿ ಬಂದಳು ಪಾರ್ವತಿ. ನಗೇಂದ್ರ ಕನ್ಯಾ ವೃಷಕೇತನಾಭ್ಯಾಂ ನಮೋ ನಮಃ ಶಂಕರ ಪಾರ್ವತಿಭ್ಯಾಂ. ಆ ಶಂಕರ ಪಾರ್ವತಿ ಇಬ್ಬರೂ ಸಹಿತವಾಗಿ ಅನ್ಯೋನ್ಯ ಪ್ರೀತಿಯಲ್ಲಿದ್ದಾಗ ಏಕಲಿಂಗದಲ್ಲಿ ಇಬ್ಬರೂ ಸಹಿತವಾಗಿರ್ತಾರೆ. ಅರ್ಥಾತ್ ಲಿಂಗ ಒಂದೇ, ನೋಡುವುದಕ್ಕೆ ನಮಗೆ ಕಾಣೋದು ಶಿವನ ಶಿವಲಿಂಗ, ಆದರೆ ಅದೇ ಲಿಂಗದಲ್ಲಿ ಐಕ್ಯವಾಗಿದ್ದಾಳೆ ಪಾರ್ವತಿ ದೇವಿ. ಆದ್ದರಿಂದ ಉಮಾ ಮಹೇಶ್ವರ. ಉಮಾ ಹೇಗಾದ್ಲು ಹಾಗಿದ್ರೆ ಪಾರ್ವತಿ ಅಲ್ವೇ ಅವಳು? ಉಮಾ ಎಂದರೆ ಪಾರ್ವತಿಯೇ ಶಿವನನ್ನು ಪಡೆಯುವುದಕ್ಕೋಸ್ಕರವಾಗಿ ತಪಸ್ಸನ್ನು ಆಚರಿಸಿದ್ಲು. ಸಾವಿರಾರು ವರ್ಷಗಳವರೆಗೆ ತಪಸ್ಸನ್ನು ಆಚರಿಸುವಂತಹ ಸಂದರ್ಭದಲ್ಲಿ ತಾಯಿ ಓಡೋಡಿ ಬಂದ್ಲಂತೆ. ಏನನ್ನೂ ತಿಂತಾ ಇಲ್ಲ, ದೇಹಕ್ಕೆ ದೇಹ ಕ್ಷೀಣಿಸಿ ಹೋಗ್ತಾ ಇದೆ, ಆಹಾರ ತಗೊಳ್ತಾ ಇಲ್ವಲ್ಲ ಮಗಳೇ ಅಂತ ಮಗಳನ್ನು ಕೇಳಿದಾಗ ಮಗಳು ಊ ಅನ್ನಂತೆ ಮೊದಲು, ಆಮೇಲೆ ಮಾ ಅನ್ನಂತೆ. ಊಟ ಬೇಡ ಅಥವಾ ತಿನ್ನೋದು ಬೇಡ ಅಂತ. ಆ ಉ ಮಾ ಎರಡೂ ಸೇರಿಕೊಂಡು ಅದು ಉಮಾ ಹೇಳುವಂತಹ ಹೆಸರಾಗಿ ಹೆಸರಾಗಿರ್ತಕ್ಕಂತಹದ್ದು. ಆ ಉಮಾ ಮತ್ತು ಮಹೇಶ್ವರ, ಉಮಾ ಮಹೇಶ್ವರ, ಆ ಉಮಾ ಮಹೇಶ್ವರನ ಸನ್ನಿಧಾನವೇ ಇದಾಗಿರ್ತಕ್ಕಂತಹದ್ದು. ತುಂಬ ವಿಶೇಷವಾಗಿದೆ. ಸಾನ್ನಿಧ್ಯದಲ್ಲಿ ಅಪಾರವಾದಂತಹ ಶಕ್ತಿ ಇದೆ. ಶಕ್ತಿ ದೇವತೆಗಳು ಅಕ್ಕಪಕ್ಕದಲ್ಲೇ ಇದ್ದಾರೆ.
ಶಕ್ತಿಯನ್ನು ಕೊಡತಕ್ಕಂತಹ ಗಣಪತಿ ವಿಘ್ನೇಶ್ವರ ಇದ್ದಾನೆ. ಜೊತೆಯಲ್ಲಿ ಶಕ್ತಿಯನ್ನು ಕೊಟ್ಟು ಬರುವಂತಹ ಭಕ್ತಾದಿಗಳ ಕಷ್ಟವನ್ನು ನಿವಾರಿಸಿ ಉದ್ಧಾರ ಮಾಡುವಂತಹ ಗಾಯತ್ರಿ ದೇವಿಯು ಸಹಿತವಾಗಿ ಪಕ್ಕದಲ್ಲೇ ಇದ್ದಾಳೆ. ಈ ಎರಡು ಶಕ್ತಿ ದೇವತೆಗಳ ಅನುಗ್ರಹದೊಂದಿಗೆ ಉಮಾಮಹೇಶ್ವರನು ಮಧ್ಯದಲ್ಲಿ ರಾರಾಜಿಸ್ತಾ ಇದ್ದಾನೆ. ಆ ಉಮಾಮಹೇಶ್ವರನ ರೂಪವನ್ನು ನಾವು ಇವತ್ತು ದಿವಸ ವಿಶೇಷವಾಗಿ ನೋಡ್ತಾ ಇದ್ದೇವೆ.